ஒி தந்து எதிராகணிட்டு வணிகத்தோ கண்டட்ரே பாக பஜ ஏ நம்ம சூரஹோக அந்த மந்திய சீர ஜோக பாந்தே சங்கோகி ஊராக ಹಿಡದ ಕೇಳ್ತಾನ ಮುಗ್ದಿ ಬಿಡದ ಕೇಳುತ್ತ ಹುಟ್ಟವ್ರೆಲ್ಲಾ ಜಗತ್ತಿನೊಳಗ ಜೋಗ ಪಾಕ್ತಿದ್ರ ಅಂದ್ರ ಏನ್ ಮಾಡ್ತಿದ್ರೇ ಶಕ್ತ ಭಾಮ ಪೂಜೆ ಮನೆಯಾಗ ಅಲ್ಲಿ ಶಕ್ತಿ ಪೂಜೆ ಹಾಕಿಳಪ್ಪ ಆಗಿನ ಘಳಿಗೆ ಶಕ್ತಿ ಪೂಜಾ ಹಾಕಿದಲ್ಲಿ ಗಣಸರು ಒಟ್ಟು ಹೋಗ್ತೀನಿ ಈ ಮದುವರಿ ಕೃಷ್ಣ ವಿಚಾರ ಮಾಡ್ಯನೋ ತನ್ನ ಒಟ್ಟ ಗಣಸರ ಮಾತ್ರ ಹೋಗುವುದಿಲ್ಲ ಪೂಜಾದ ಒಳಗ ನಾನೇ ಸೀರೆ ಊಟ ಹೋಗಬೇಕು ಅಂದು ಆಗಿನ ತಮ್ಮ ಆಗಿನ ಗಳಿಗೆ ಸ್ವತಃ ನಿನ್ನ ಕೃಷ್ಣ ಕುತ್ತ ಸೀರಿ ಮಾತ್ರ ಹುಟ್ಟಿದರ್ವಂಜಂತ ನಾಮ ಬತ್ತು ಕೃಷ್ಣ ದೇವ ಸೀರಿ ಹುಟ್ಟಿದ ಜೋಗಪ್ಪಾಗ್ಯ ನೀನು ಆವಾಗ ಆಗಿ ಆಗೋ ಅಲ್ಲದ ಕೀಚಕ ಹೊಡಿಬೇಕಾದ್ರ ಸ್ವತ ಭೀಮ ಕುತ್ತ ಸೀರೆ ಒಂದೇ ಕ್ಷಣದಾಗ ನಮ್ಮ ಸೀರೆ ಹುಟ್ಟ ಹೋದ ತಮ್ಮ ಗರಡಿ ಮನೆಯಾಗ ಗರಡಿ ಮನೆಯಾಗ ಸೀರೆ ಹುಟ್ಟ ಪಿದ್ದೇನೋ ಆಗ ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರಿ ಏ ಮೋಹಿನಿ ಹತ್ತರ ತಾಳಿ ನಿತ್ತಿ ಒಂದೇ ಅಲ್ಲಿ ವಿಷ್ಣು ಏನೋ ಜೋಗ ಪಿದ್ದ ಏನು ಆವಾಗೇ ಆಗದು ಅಲ್ಲದ ಕೌರ ಏ ಪಗಡಿ ಆಡಗ ಸೋತಿದ್ರು ಆವಾಗ ಆ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರ ಕ್ಷಣದಾಗ ಒಂದ ವರ್ಷ ಅಜ್ಞಾತ್ ವಾಸ ಇತ್ತ ಅವರ ಪಾಲಿಗೆ ಅದೇ ಒಂದ ವರ್ಷದೊಳಗ ಮೂರ ಲೋಕದ ಅರ್ಜುನಕ್ಕೆ ಅರ್ಜುನ್ ಮೂರ ಲೋಕದ ಗಂಡ ಅರ್ಜುನ್ ಅಂತ ಕರಿತ ಅಂತ ಸೈತ ಸೀರಿ ಒಟ್ಟ ನೆತ್ತ ರಾಜನ ಭರತನಾಟ್ಯ ಆಗ ಹೆಂಗಸಾಗಿ ಕಲಸು ಅಂತ ಹೆಂಗಸಾಗಿ ನಿತ್ಯದ್ರಮೀಳೆ ಅಂತ ನಾಮ ಪಡೆದೋ ಆಗಿನ ಗ ಸುನೇನ ಜೋಗ ಪಾಗಿದ್ದೇನೋ ಆವಾಗ ಇನ್ನ ಪಂಡಪುರದ ವಿಠಲ ಸುದ್ದಿ ಕೇಳೋ ಇದ್ರಾಗ ಏಸಕ್ಕು ಬಾಯಿ ಬಡತಿನ ಒಳಗ ವಿಠಲ ಸಹಿತ ಸೀರೆ ಹೌದಿಲ್ಲ ಏ ಸೀರೆ ಊಟ ಬಂದ ಹಾಕಿ ಗಂಡನ ಮನಿಯಾಗ ಅವೆನ ಜೋಗ ಿ ಹೊನೋ ಆಗಿನ ಪಾಗ ಪಜ ನೀನು ಕೂತ ಜೋಗ ಪೀಗ ಆಗ್ಬೇಕು ನಿಮ್ಮ ಅಪ್ಪನ ಹೆಸರ ಮೇಲ ಜೋಗ ಪಾಗಿ ಲೋಯೀಗ ನನ್ನ ಎಲ್ಲೋ ನಾವು ತೈತಿ ಕೇಳ ಎಲ್ಲೋನು ಕೊಟ್ಟದಾಗ ಇಟ್ಟಳ ಜಗದಾಗ ಏ ತಾಯಿಗೆ ನಿಂದಿ ಮಾಡಿ ಎಂದ ಮಾತಾಡ್ತೀಯ ಅಂದ್ರ ನೀನು ಗದ್ದೆ ಗೊತ್ತ ಹೊತ್ತ ಹೊಣ್ಲಕ್ ಕೇಳ್ರಿ ಸಾಂಗಿ ಇವರ ನಾಲ್ಕು ಮಂದಿಗೆ ಸೀರೆ ಉಡಿಸಿ ಕಳಿಸ ಈಗ அட் மக்களி சோசாரவ் ஜி ஏ சீரை ஒட்ட ஹண்டிகி ஹிடதி நின் கைய பண்ற பண்டி மாம அந்தி இத மாம அந்த ரொக்க பீடுத்தாச்சி கிளேனோ ರಂಡಿ ಹುಣ್ವಿ ಮುತ್ತೈದ್ ಹುಣವಿ ಬರ್ತಾ ಇದ್ರಾಗ ಅಲ್ಲಿ ಎಲ್ಲ ಬಳಿ ಒಡ್ಕೋತಾಳ ರಂಡಿ ಹುಣವಿ ಗಂಡ ಸತ್ತಿರತಾನೋ ಅಕ್ಕಿ ಬಳಿ ಒಡಿಯತ ಅಲ್ಲೋನ್ ಮುಂದ ಇಂಥ ಜೋಗಪು ಗೋಳ ಇದ್ದಾಗ ಗಂಡ ಸತ್ತನ ಬಳಿ ಒಡ್ಕೋತಾಡ್ರಿ ಯಾವಾಗ ಈ ಮದ್ರಿ ಜೋಗಪ್ನ ಗಂಡ ಯಾವ ಸತ್ತದ ಏ ನಿನ್ನ ಗಾಂಡ ಯಾವ್ ಸಾಯ್ತನ ಮುತ್ತೈದ್ ಹುಣಗಿ ಯಾವ ಬರ್ತಾನೋ ஏன்ட்ரிலே கச்சர்ஸ் குடுவ குடுவே ಜೋಗ ಪ್ರಧಾನ ಜೋಗ ಪ್ರಧಾನ ಯಾಕ ಆಗಬೇಕೈತಿ ನೈಕಿ ಕೈಯಾಗ ಅಯ್ಯ ಪೀಸಕ್ ಕೂಡ ಹತ್ ರೂಪಾಯಿ ಅಲ್ಲ ಗಣಮಗನ ನೀನು ಗಣಮಗನ ಸಣ್ಣ ಬರಲಿ ದೊಡ್ಡ ಮಾಮಾ ಏನ ಆತಿ ಹೆಂಡತಿ ಅಣ್ಣ ಆಗ್ಲಿ ತಾಮಾಗ್ಲಿ ಹೆಣ್ಣು ಕೊಟ್ಟ ಮಾಮ ಆಗ್ಲಿ ಮಾವತಿ ಇವ್ ನಿನಗ ಏನೂ ಸಂಬಂಧ ಇಲ್ಲ ಏನ ರಾಕ ಮಾಮ ಅತ್ತೀವ ಏನ ಸುಮ್ನ ಪುಕ್ಕಟ್ಟ ಬೈಲಿ ಮಾಮ ಅಂದ್ರ ರೊಕ್ಕ ರಾಕ್ ಹಚ್ತಾವತಿವತಿ ಹೇಳ ಬಾಗುವಜ ಏನ್ ಹೇಳ್ದೀಚಿ ಗೀಚಿ ಗಿರಿಗಿಲ ಹೊದಿತ್ತು ಹೊತ್ ಹೊಂಡು ಕುಡ್ದು ನೀ ಏನ್ ಇಕ್ಕೇನ ಬಾಯಿ ಮನೆಯಾಗ ಬಿಟ್ಟು ಬಂದಿಲ್ಲ ಇಲ್ಲ ಒಂದು ಮಾತು ಮಾತಾಡಿದಿ ಬಾಗು ಅಜ್ಜ ನೀ ಹಿರಿಯ ಮನುಷ್ಯ ಅದಿ ನೀನು ಬಾಯಿಲೆ ಬರಬಾರ್ದ ಮಾಳ್ ಅನ್ನಬಾರ್ದು ಒಣಕ್ ಅನ್ನಬಾರ್ದು ಹೆಂಗಸರದ್ ಇದನ್ನ ಅನ್ನಬಾರ್ದು ಒಂದು ಅನ್ನಬಾರ್ದ ನಾ ಮಾತ ಬೇಡ ಬಾಗು ಅಜ್ಜ ನಾವು ಮುಚ್ಚಿ ಹೋಗಬೇಕ ಶಾಣ್ಯಾರ ಲೆಕ್ಕ ಮಾತ ಗಾತೈತಿ ಮಾತು ಮುತ್ತೈತಿ ಮಾತು ಮಾಣಿಕ್ಯ ಮಾತ ರತ್ನ ಮಾತು ಅರಿತಮ ಮಾಣಿಕ್ಯ ತಂದ ಬಾಗು ಅಜ್ಜ ನಿನ್ನ ಸಾಂಗಾರ ತಂದ ಗಂಟು ಹಾಕ್ಯಾರ ಇಟ್ಟು ಹುಮ್ಮಸ್ ಬರ್ತದಪ್ಪ ಸತ್ಯ ಜಾಗ ನಿಂತ ಹೇಳ್ತ ನಿನಗ ಇವತ್ತು ಎಲ್ಲ ಗಂಡು ಹಾಡೋಗಿತ್ತು ಶಾನ್ಯಾರು ಬಂದಾರ ನಮ್ಮ ಸಂಗಟ ನಾಲ್ಕು ಶ್ಯಾನ್ಯಾತನದ ಮಾತು ಬರ್ತಾವ ಅಂತ ಹೇಳಿ ನಿನ್ನ ಸಂಗಟ ಹುಮ್ಮೆಸ್ಲು ಎಲಿ ಅಡಿಕೆ ಹಿಡಿತೀವಿ ನಾವು ನಮಗೊಂದು ಹೆಮ್ಮೆ ಬರೋರಿಗೆ ಹೇಳ್ತೀವಿ ನಾವು ಬಾಗಪ್ಪ ಜನ ಸಂಗಟ ಹಾಡ್ಕಿ ಹೊಂಟದ ಇವತ್ತು ಹೇಳಿ ಎಲ್ಲ ಗಂಡು ಹಾಡೋರೊಳಗೆ ಎಲ್ಲರಿಗೂ ಒಂದು ಸ್ಥಾನ ಬ್ಯಾರೆ ಅದ ಭಾಗವಜ್ಜ ಇವತ್ತು ನಿನಗೆ ಒಂದು ಸ್ಥಾನ ಬ್ಯಾರೆ ಅದ ಯಾಕಂದ್ರೆ ಎಲ್ಲ ಅನ್ನದು ಬಳಸೇದಿ ನಾಡಲೆ ನಿನಗೊಂದು ಸ್ಥಾನ ಕೊಟ್ಟ ನಿನ್ನ ಸಂಗಟ ಜೋಡಿ ಎಡೆ ಎಡಿಕೆ ಹಿಡಿ ನಿನ್ನ ನನಗೆ ಜ್ಞಾನ ಉತ್ಪತ್ತಿ ಆಗ್ಲತ್ತಿ ಈ ಬಿಡುಗಾಟ್ ಬಾಟ್ಲಿ ಔಷಧಿ ತಂದನಿ ಸೀರಿ ಆಗಿಡ್ತು ನಾನು ನಾನು ಒಣಕಿ ತಂದನು ಬೇಡ ಒಣಕಿ ಒಳಗಿರ್ಲಿಕ್ಕೆ ಹೆಗಲಿ ಮೇಲೆ ಇಟ್ಕೊಂಡಿರುತ್ತೀವ್ರಾಗ ಒಣಕಿ ಅದಕ್ಕ ನೋಡ ಏನು ಒಣಕಿ ಅಂತ ಒಣಕಿ ಕೆಳಗೆ ಜಲಾರಿ ಹಿಡ್ಕೊಳಕ್ಕೆ ಆಧಾರ ಐತಿ ಅನ್ನಲೆ ಮ್ಯಾಗ ಗಜಾ ಉರಿ ಐತಿ ಮತ್ತೆ ಕೆಳಗೆ ಹಿಡ್ಕೊಳಕ್ಕೆ ಆದಾರ ಇರ್ಲಿಕ್ಕಂದ್ರ ಏನು ಹೆಗಲ್ ಮ್ಯಾಗ ಇಟ್ಕೊತಿದ್ರಿ ನನ್ನ ಗುಜ್ಜಿಗಳೇ ನೀರೇ ಹೇಳ್ಬೇಕಲ್ಲ ಏನು ನನ್ನ ಬುದ್ಧಿ ಇದ್ದಿಲ್ಲ ಅಣ್ಣಗು ಭೀ ಮುಂದಾರಿ ನಮ್ಮ ಮನ್ಯಾಗ ಮುಚ್ಚಿ ಸತ್ತಂಗೆ ಹೇಳತ್ಯರಿ ಏನು ಭಾಷೆನೂ ಬೀಗಿಲ್ಲ ನಮಗೆ ಹೇಳ್ತಾನೆ ಏ ನಾವು ಹಂಗಿಲ್ಲ ನೀವು ಹಿಂಗೆಲ್ಲ ನಿಮ್ಮ ಅವ್ಗಳು ಹಂಗೆ ಮಾಡ್ರು ನಮ್ಮವ್ಗಳ ನೆಗಿವಿ ಬಿಟ್ಟದ ಬಾಾಣ ನೆಗಿವಿ ನಿಮ್ಮ ಅಪ್ಪಗಳಿಗೆ ಬರೀ ಏಳು ವರ್ಷವ್ರು ಇದ್ದಾಗ ನೆಗಿವಿ ನಾವು ಸಣ್ಣ ಕೂಸಿ ಮತ್ತೊಂದು ಮಾತು ಕೇಳೋರು ಅಧ್ಯಾತ್ಮಿಕ ಜೋಡಿ ಅವ್ರು ನನಗೆ ನಿಮ್ಮ ದೇವಿಗೆ ಹದಿನೆಂಟು ಕೈ ಹಹಾ ಒಂಬತ್ತು ತೆಲಿ ಇರಬೇಕಾಗಿತ್ತು ಅಂದಿ ಅಧ್ಯಾತ್ಮಿಕ ಕೇಳಿರಿ ಆಧ್ಯಾತ್ಮಿಕ ತಿಳ್ದಕ್ಕೆ ನಾನು ಅಧ್ಯಾತ್ಮಿಕ ಬಗೋಜ ಕೇಳಿದ್ಯಲ್ಲ ನಾ ನೀ ಕೇಳಾ ನನಗೊಂದು ಒಂದು ಹುಮ್ಮಸ ಯಾಕಂದ್ರೆ ಹೌದು ಆಧ್ಯಾತ್ಮಿಕ ಜೋಡಿ ಸಬಾಯಿದ್ನ ಅಂದಿ ಹೌದಲ್ವಾ 18 ಕೈ ியத எதவ தச இவஹெல அது இவ்வளவு கை அது ஒழி தச இன்ட்டு மதகெட்டும் ஒன்பத்து தெளி இர்பி ஒன்பத்து தெலி அதாவது ಈಗ ನೋಡು ನೀ ಕೇಳಿದ ವಿಷಯ ಎಲ್ಲ ಹಿಡಿಕೊಳ್ಳಕ್ಕೆ ಅಂತ ತಿಳಿತಿ ಐತಿಲ್ಲ ನಿನಗೆ ಆತ್ಮ ಜೀವಾತ್ಮ ಬಂದು ಕುಡಕೋಬೇಕಾದ್ರೆ ನವ દ્વાರದ ಈ ಶರೀರಕ್ಕೆ ಒಂಬತ್ತು ತೆಲಿಗಳಿದ ಕಾದುವ ಅದು ಇಂದ್ರಿಯಗಳ ಎಂಟು ಮದಗಳ ನವ દ્વાರಗಳ ನೀ ಹೇಳಿದನ್ನ ಆಧ್ಯಾತ್ಮಿಕ ಜೋಡಸಿನ ಅದ್ರ ನಿಮ್ಮ ರಾವಣಗ ರಾವಣಗ 10 ತೆಲಿ ಇದ್ದು 10 ಕೈ ಇರಬೇಕಾಗಿತ್ತು ಯಾಡೆ ಕೈ ಹಾಕದವು ಎಡೆ ಕೈ ನಮ್ಮನ್ನ ಅಧ್ಯಾತ್ಮಿಕ ಜೋಡಿಸಿ ರಾವಣಗ ಎರಡ ಇಪ್ಪತ್ತು ಕೈ ಇರಬೇಕಾಗಿತ್ತು ಇರ್ಬೇಕಾಗಿತ್ತು ಸ್ವತಃ ಮಗನ ಸಹಿತ ಬಿಟ್ಟಿಲ್ಲೋ ನಿನ್ನ ರಾವಣ ತಳ ತಳ ಹಡ್ಡಿ ತಗದಾರ ಮಗಳಾಗ್ತಾಳಕಿ ಸೀತಾ ಮಗಳಾಗ್ತಾಳ ರಾವಣ ಮಗನ ಓದಕಿಸಿಂದ ಲಂಕಾದಾಗ ಇಟ್ಟುಕೊಂಡು ಓದಕಿಸಿಂದ ಸಿಂದ ಹಳೆ ದೂರ ಮಗಳನ್ನ ಮಾಡ್ಬೇಕು ಹೋಗತ್ತೆ ನಾವು ಹಪ್ಪಟ್ಟ ಹಣ ತೊಟ್ಟಿದ್ದೇನ ಎಲ್ಲ ಎತ್ತ ನಿನಗ ನೀನ ಒಂದ್ ಮಾತು ಹೇಳಿದ ಯಥಾ ಭಕ್ತಿ ತಥಾ ದೇವ ಹಂಗ ಏಳು ಜನ್ಮ ಕೂಡಿ ಶತ್ರು ಆಗೋದು ಬೇಡ ಮೂರ ಜನ್ಮಕ್ಕೆ ಆಗ್ಬೇಕಾಗೈತಿ ನೀವು ಅದಕ್ಕ ಮಗಳನ್ನು ಸಹಿತ ಕಬ್ರು ಹಿಡದಿಲ್ಲ ಅದಕ್ಕ ಅಪ್ಪ ಬಾಳ ದೊಡ್ಡ ಮಂದಿರ್ಲಿ ಅಪ್ಪಿದ್ರ ಇರ್ಬೇಕು ಎಂತ ಜನ್ಮ ಕೊಟ್ಟ ಮಕ್ಕಳ ಗುಬ್ಬಿಗತ್ಲೆ ಸಂರಕ್ಷಣೆ ಮಾಡ್ತಿರ್ಬೇಕ ಕಣ್ಣಿನ ರೆಪ್ಪಾಗಿಟ್ಟ ಇವ್ ಇವು ಹೇಳ್ದವ ಇದು ಹೆಣ್ಣಿನ ಜಾತಿನ ಬ್ಯಾರೆ ಹೆಣ್ಣಿನ ಜಾತಿ ಬ್ಯಾರೇ ಅಂದಿಲ್ಲ ನಿನ್ನ ಜಾತಿ ಅಂತ ಹೇಳ್ತಾನೆ ಕೇಳು ಸರಿ ನಿಂದ ಜಾತಿ ಜಾತಿಯಾಗ ನನಗೊಂದು ಮಾತಂದಿ ಸೀರಿಯಾಗಿ ಹೇತಿ ಆಡ್ತೀಯ ಅಂದಿ ಅಂದನಲ್ಲ ಸೀರಿಯಾಗಿ ಹೇತೆಡ್ತಿ ನೀನು ಬಂದಿ ನಿನ್ನ ಜೀವ ಬಂದ ನನ್ನ ಸೀರಿಯಾಗನ ಬಡದೆಡಿ ಸಾಯಲಕತ್ತದೋ ಬಾಗುವಾ ಜಾ ಬಾಡಿಗೆ ಎತ್ತಿದ್ದಂಗ ನೀನು ಹೌದು ಹೌದು ಎಷ್ಟೋ ದಿವಸಕ ದುಡುಸು ಗೊತ್ತ ನಾಟದುಡಿಬೇಕು ಎನ್ನ ಇಲ್ಲಿ ದುಡಿಲಕ ಬಂದಿ ನನ್ನ ಕೈಯಾಗಿ ಆಳು ನೀನು ಬಾಡಿಗೆ ಎತ್ತಿದ್ದಾ ಬಾಡಿಗೆ ಎತ್ತ ಆ ಬಂದ್ರಾವ ಜಾ ಬಂದ್ರ ಜಾವೆ ಹೌದು ಹೌದು ಊಟದ್ರ ಊಟ ಬೇಟದ್ರ ಬೇಟ ಹ ನೈತ ದುಜಾ ಹೋಯ್ತಲ್ಲ ಹಂಗಾ ಇನ್ನೊಂದು ಮಾತೆ ಏನ್ರೀ ಯಾವ ಪರಮಾತ್ಮನ ಸುದ್ದಿ ಹೇಳಿ ಲಿಂಗ ಇಟ್ಟಲ್ಲಿ ಗೋಕರ್ಣ ಆಗೈತಿ ಅಂತ ಹಿಂದಿನ ಸುದ್ದಿಗೆ ಹಾಡಿದ್ರಿ ಪರಮಾತ್ಮ ಅಂದ್ರೆ ದೊಡ್ಡ ಪರಮಾತ್ಮನ ಕೂತ್ಕೊಂಡ ತಪ್ಪಾಗೈತಿದ್ ಯಾರ ರಾವಣ ರಾವಣ ಪರಮಾತ್ಮನ ಕೂತ ತಪ್ಪಾಗೈದಿದ್ದ ಕಳಿತಿದ ತಪ್ಪಾಗೈದಾಗ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಕೇಳ್ತಾನ ನಿನ್ನ ಭಕ್ತಿಗೆ ಮೆಚ್ಚಿನ ಏನು ಬೇಡ್ತಿ ಬೇಡ ಅಂದ್ ಕೇಳಾವ ಇವ್ ಕುಡಾ ಮಾತೀವ್ರಿ ಹ್ಯಾಂಡ್ರ ಮೀಟಿಗೆ ಹಚ್ಚವ್ರ ಗಾಂಡ್ ಅಲ್ಲ ಸ್ವತಃ ರಾವಣ ಕೂತ್ನ ವಸ್ತ್ರ ವೈಢರ್ಯ ಮುತ್ತಿ ನನಗೇನು ಬೇಕಾಗಿಲ್ಲ ನನಗತಿ ಪಾರ್ವತಿ ಪಟ್ಟು ಕಳ್ಸಕ್ಕೆ ನನ್ನ ನಿನ್ನ ರಾವಣ ಸ್ವತಃ ಮಾಡಕೊಂಡ ಹೇಳ್ತೀನಿ ನಮ್ಮ ಮತ್ತೊಬ್ಬನ ಸಂಘಟ ಕೊಟ್ಟು ಕಳಿಸ್ತಿ ಭಾಗವಾಜ ನೀ ಹೆಂಗ ನನ್ನ ಮೆಟ್ಟಿಗೆ ಹಸ್ತಿ ಯಾವ ಲೆಕ್ಕಿನ ಹಸ್ತಿಯೇ ಮುಂದೆ ಬಂದ ನಾರದ ಒಂದು ಮಾತು ಹೇಳದಂತ ಯಾಕಂದ್ರ ಪಾರ್ವತಿನ ಬಿಡಿಸಬೇಕಾಗಿತ್ತು ಬಿಡಿಸಲ್ದ ನಿರ್ವಹಿ ಇಲ್ಲ ದೇವ್ ಅಪ್ಪನಿಂದ ಅಟ್ಟ ಆಗ್ತಿತ್ತು ಕೈಲಾಸದಾಗ ನಾರದ ಬಂದ ನಾರಾಯಣನ ಮಾತು ಹೇಳಿದ್ದೀವಪ್ಪ ಅಪ್ಪ ಏನಂತವ ಅಕಿನ ವೈರತ್ತಿದೆ ವೈ ಹೌದು ಕರೆ ವಾ ಹಿವಾಳೆ ಹಿಂದೆ ತಿರುಗಿ ನೋಡ್ಬೇಡ ನೋಡಬೇಡ ಹಿಂದೆ ತಿರುಗಿ ನೋಡಬೇಡ ಅಂದಿದ್ದ ಹಿಂದೆ ತಿರುಗಿ ನೋಡಲ್ದ ರಾವಣ ಮುಂದೆ ನಡೆದಿದ್ದ ನಾರಾದ ಬಂದ ಬೆಂಕಿ ಹೆಚ್ಚಿದ ನೋಡು ಏನು ಮಾಡ್ತಾನೆ ಬೆಂಕಿ ಏ ರಾವಣ ಹಿಂದೆ ತಿರುಗಿ ನೋಡ್ಬೇಡ ನನ್ನ ಪರಮಾತ್ಮ ಹೌದನೇ ಬೆನ್ನ ಹತ್ತಿ ಬರಕಿನ ಪಾರ್ವತಿ ಅದಳ ಅಕಿ ಜಾಗನೇ ಬೇರೆದಕ್ಕೆ ಕಳ್ಸನ್ ಬೇಕಾದ್ರೆ ಹಾಳಿ ನೋಡು ಅಂತ ಹೌದು ಹಿಂದೆ ಅವಾಗ ಹಳ್ಳಿ ನೋಡ್ದವಾಗ ಪಾರ್ವತಿ ಸುಮ್ಮ ತಂದ ತಡೆ ಯಾಕೆ ಬಂದವ್ರ ಒಬ್ರು ಬ್ಯಾರಿನದ ಹಂಗ ಮಾಡ್ಕೊಂಡು ಹೆಣ್ತಿನ ಭಕ್ತನ ಕೈಯ ಕೊಟ್ಟು ಕಳಿಸ್ತಿ ಅಂದ್ರ ನೀ ಹೆಂಗ ದೊಡ್ಡವ ಆಗ್ತಿ ಹೇಳು ದೊಡ್ಡ ದಡ್ಡು ಮತ್ತ ಏ ಹೆಚ್ಚು ಕಮ್ಮಿ ಮಾತ್ರ ಸೀರಿಯಾಗಿ ಎತ್ಕೊಂಡಿ ಅಂತ ನನಗೆ ನನಗ್ ಹೇಳಿರ್ಲಿ ಭಾಗವಾದಾ 84 ಲಕ್ಷ ಗೆ ಬೇಕಾಗ್ಯದ ಸಿರಿಬೇಕಾಗಿದೆ ಯಾವ ಸಿರಿ ಯಾವ್ರಿ ಏನು ಬರೆ ಚರ್ಚೆನದಾಗಿಂದ 컬러 컬러 ಸಿರಿಯಾಗ ನಿನಗೆ ಮಳ್ಳಾಗಿದೆ ನೀನು ಬಾಬಲಿ ಅಂಗಡಿ ಹ ಬರೆ ಬಾಬಲಿ ಅಂಗಡಿ ಕಲರ್ ಕಲರ್ ಸೀರಿಗೆ ಮಳ್ಳಾಗಿದೆ ಮಳ್ಳಗೆನ್ ಮಳ್ಳೆ ಈ શરીರನಂತ ಸಿರಿ ಬೇಕ ರಕ್ತ ಮಾಂಸ ಚರ್ಮ ರೋಮ ಯೋಳ ಪದರ ಚರ್ಮನಂತ ಸಿರಿ ಬೇಕ ಹೌದು ಹೌದು ನೀವು ಗಾಲ ನಿಮ್ಮ ಮುತ್ಯಗಾದ್ರು ಸುತ್ತಕೊಂಡೈತಿ ನನ್ನ ಚರ್ಮನಂತ ಬಿಟಿಲ್ಲ ಇದು ಹಾ ಮತ್ತೆ ಹೆಣ್ಣಿನ ಜಾತಿ ಬ್ಯಾಳ ಕೆಟ್ಟ ಅಂದಿ ನಂದ ಕ್ಯಾಟ ಹೇಳ್ತೀನಿ ನನಕ ಕ್ಯಾಟ ನಿನ್ನ ಜಾತಿ ಅದು ಜಾತಿ ಹೆಂಗಾ ಹೆಂಗ್ ರೀ ಹೋನ್ ತಿನ್ನ ಜಾತಿ ಇದ್ನಂಗ ತನ್ನ ಉಚ್ಚಿ ತಾನಾ ಕುಡ್ಕೊಂಡು ಅವನು ಸಹಿತ ನೋಡಂಗಿಲ್ಲ ಉಲ್ಟಾ ಅವನು ಮ್ಯಾಗ್ ಹೋಗ್ತದ ಅಂತ ಜಾತಿ ನಿಮ್ಮ ಹತ್ತು ಅಷ್ಟು ನಮಗತೆ ಆದರಕ ಏ ઘરે